ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಅನಾಹುತಕ್ಕೆ ಕಾರಣ ಯಾರು? ಸರ್ಕಾರದ ವೈಫಲ್ಯವೇ? ಪೊಲೀಸರ ನಿರ್ಲಕ್ಷ್ಯವೇ? ಆರ್ಸಿಬಿ ಆಯೋಜಕರ ಸಮಸ್ಯೆಯೇ? ಯಾರದ್ದೋ ತಪ್ಪಿಗೆ ಈ ಸಾವು ನ್ಯಾಯವೇ? ಹನ್ನೊಂದು ಜನರ ಬಲಿ ಪಡೆದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕೊರಟಗೆರೆಯ ಎನ್‌ಡಿಎ ಪಕ್ಷದ ಮುಖಂಡರು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ, ಅಧಿಕಾರಿಗಳ ಮಾತನ್ನ ಕೇಳದೆ ಪೊಲೀಸ್ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡುತ್ತಿದೆ ಈ ಸರ್ಕಾರ. ಕ್ರೀಡಾಂಗಣದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ದುರಂತದಲ್ಲಿ ಸಾವಿಗೀಡಾದ ಹನ್ನೊಂದು ಜನರ ಆತ್ಮಕ್ಕೆ ಶಾಂತಿ ಕೋರಿ ಬಿಜೆಪಿ ಕೊರಟಗೆರೆಯ ಪಂಚಜನ್ಯ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಪತ್ರಕರ್ತರ ಸಭೆಯಲ್ಲಿ ಮೌನಾಚರಣೆಯನ್ನ ಮಾಡಿ ರಾಜ್ಯ ಸರ್ಕಾರದ ಸಿಎಂ, ಡಿಸಿಎಂ, ಹೋಮ್ ಮಿನಿಸ್ಟರ್ ಹಾಗೂ ಈ ಸಾವಿಗೆ ನೇರ ಹೊಣೆ ಯಾರು ಎಂದು ಆಕ್ರೋಶ ವ್ಯಕ್ತಪಡಿಸಿದ ಬಿಜೆಪಿ ಮುಖಂಡ ಅನಿಲ್ ಕುಮಾರ್ ಹಾಗೂ ಮುಖಂಡರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ನ ಎನ್‌ಡಿಎ ಪಕ್ಷದ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು, ಸದಸ್ಯರು ಹಾಜರಿದ್ದರು.
ಏನು ಮೊನ್ನೆ ಕಾಲು ತುಳಿದಾಗಿದೆ ಆರ್ ಸಿ ಬಿ ವಿಜಯೋತ್ಸವ ಸಮಾರಂಭದಲ್ಲಿ, ಇದು ನೇರವಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಚ್ಛೆ ಪ ಪಡ್ತೀನಿ. ಮೊನ್ನೆ ಏನು ಹೇಮಾವತಿ ಕೆನಲ್ ವಿರೋಧಿಸಿ ಏನು ಹೋರಾಟ ಮಾಡಿದರು ನಮ್ಮ ರೈತರು ಮತ್ತು ಸ್ವಾಮೀಜಿಗಳು ಇವರೆಲ್ಲ ಸೇರ್ಕೊಂಡು ಏನು ಹೋರಾಟ ಮಾಡಿದ್ರು, ಅವ್ರಿಗೆ ಯಾರಿಗೂ ನಾನು ಕೊಲೆ ಮಾಡಬೇಕು ಅಥವಾ ಕೊಲೆ ಬೆದರಿಕೆ ನೀಡಬೇಕು ಅನ್ನೋ ಉದ್ದೇಶ ಇಲ್ಲ. ಅಂಥವ್ರ ಮೇಲೆ ನೀವು ತೊಗೊಂಡೋಗಿ ಒನ್ not nine ಹಾಕಿದ್ದೀರಾ. ಈಗ ಮೊನ್ನೆ ನೆನ್ನೆ ಮೊನ್ನೆ ಕಾಲು ತುಳಿತದಲ್ಲಿ ನೇರವಾಗಿ ಹನ್ನೊಂದು ಜನ ಸಾವಿಗೆ ಕಾರಣ ಆಗಿದ್ದೀರಲ್ಲ, ನಿಮ್ಗಳ ಮೇಲೆ ಒನ್ not nine ಹಾಕೊಂತೀರಾ ನೀವು? ಈ ವಿಚಾರವಾಗಿ ಏನು ಮಾಡಕ್ಕೆ ಹೊರಟಿದ್ದೀರಾ ನೀವು? ಎಲ್ಲರನ್ನೂ ಹಿಂಗೆ ಹತ್ತಿಕ್ತಾ ಹೋದ್ರೆ ಹೋರಾಟನ ಹತ್ತಿಕ್ತೀರಾ, ಈ ಕಡೆ ಈ ಕಡೆ ವ್ಯವಸ್ಥೆ ಇಲ್ದಂಗೆ ಕರೆಸ್ತೀರಾ ಜನಗಳನ್ನ. ನೇರವಾಗಿ ಆಹ್ವಾನ ಕೊಟ್ಟಿದ್ದೀರಾ, ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ಹತ್ರ ಬಂದು ಸಂಭ್ರಮ ಸಂಭ್ರಮಾಚರಣೆ ಇದೆ ಬನ್ನಿ ಅಂತ. ಅವ್ರು ಬಂದವ್ರಿಗೆ ಒಂದು ವ್ಯವಸ್ಥೆ ಮಾಡಿಲ್ಲ. ಇನ್ನು ರಾಘವೇಂದ್ರ ಅವರು ಪೊಲೀಸ್ ಆಯುಕ್ತರಾಗಿ ಅತ್ಯುತ್ತಮ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದ್ರು. ಮಂಗಳೂರಲ್ಲಿ ಕಾರ್ಯನಿರ್ವಹಿಸಿದ್ದಾರೆ, ವಿವಿಧ ಹುದ್ದೆಗಳನ್ನ ನಿರ್ವಹಿಸಿದ್ದಾರೆ. ಅಲ್ಲಿ ಯಾವುದೋ ಒಂದು ಕೆಟ್ಟ ಒಂದು ಹೆಸರು ತಗೊಂಡಿಲ್ಲ ಅವರು. ಅಂಥವ್ರ ಮೇಲೆ ಹೊಣೆಗಾರಿಕೆ ಕೊಟ್ಟು ಹೊಣೆ ಹಾಕ್ಬಿಟ್ಟು ನೀವು ಅವ್ರನ್ನ ನೀವು ಇದು ಡಿಸ್ಮಿಸ್ ಮಾಡಿದ್ದೀರಾ, ಅಮ್ಮ ಅಮಾನತ್ ಮಾಡಿದ್ದೀರಾ ಅವ್ರನ್ನ. ನೀವು ಯಾರಿಗೆ ಏನು ಸಂದೇಶ ಕೂಡ ಕೊಟ್ಟಿದ್ದೀರಾ ನೀವು? ಇತ್ತೀಚೆಗೆ ಬಿ ಸಿ ಸಿ ಐ ಮೇಲೆ ಮತ್ತು ಕೆ ಎಸ್ ಸಿ ಎ ಮೇಲೆ ಮತ್ತು ಆರ್ ಸಿ ಬಿ ಮೇಲೆ ನೀವು ಕೇಸ್ ಹಾಕಕ್ಕೆ ಹೊರಟಿದ್ದೀರಾ. ನೀವು ಕೆ ಎಸ್ ಸಿ ಎ ಬಂದು ಕರ್ನಾಟಕ ಕ್ರಿಕೆಟ್ ನಿಯಂತ್ರಣ ಮಾಡುತ್ತೆ ಹೊರತು ನೀವು ಜನಗಳನ್ನ ನಿಯಂತ್ರಣ ಮಾಡಲ್ಲ, ಕ್ರೌಡ್ನ ನಿಯಂತ್ರಣ ಮಾಡಲ್ಲ. ಇನ್ನು ವಿರಾಟ್ ಕೊಹ್ಲಿ ಮೇಲೆ ಹಾಕಬೇಕು ಅಂತ ನೀವು ಇದು ಮಾಡ್ತೀರಾ. ಆ ಮನುಷ್ಯ ಕರ್ನ ಕನ್ನಡಕ್ಕೋಸ್ಕರ ಹದಿನೆಂಟು ವರ್ಷ ಅವನು ಕ್ರಿಕೆಟ್ ಆಡಿ ನಮಗೆ ಒಂದು ಕಪ್ ತಂದು ಕೊಟ್ಟಿದ್ದಾನೆ. ಅಂಥ ಸ್ಪೋರ್ಟ್ಸ್ಮನ್ಶಿಪ್ಪು ಯಾರ ಹತ್ರನೂ ಇಲ್ಲ, ಜೆಂಟಲ್ ಮ್ಯಾನ್ ಅವರು. ಅವ್ರ ಮೇಲೆ ನೀವು ಎಫ್ ಐ ಆರ್ ಹಾಕಕ್ಕೆ ಕೊಟ್ಟಿದ್ದೀರಲ್ಲ, ನೀವು ನೀವೇನು ಸಾಧಿಸಕ್ಕೆ ಕೊಟ್ಟಿದ್ದೀರಾ? ನೀವು ಇದನ್ನ ಮಾಡ್ಕೊಂಡು ಸಂಭ್ರಮಾಚರಣೆ ಅವಶ್ಯಕತೆ ಇಲ್ಲದನ್ನ ಸಂಭ್ರಮಾಚರಣೆ ಮಾಡಿದ್ದೀರಾ, ಅದು ಆ ತರಾತುರಿಯಲ್ಲಿ ಇವೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ನೀವು ಸ ಜನಗಳಿಗೆ ಏನು ಸಂದೇಶ ಕೊಡ್ತೀರಾ, ಜನಗಳಿಗೆ ಏನು ಹಿತ ಕಾಪಾಡ್ತೀರಾ ನೀವು? ದಯವಿಟ್ಟು ಈ ನೈತಿಕ ಹೊಣೆನ ಹೊತ್ತಿ ನೀವು ರಾಜೀನಾಮೆ ಕೊಟ್ಟರೆ ಅವಾಗ ನಿಮ್ಮನ್ನು ಜನ ಒಪ್ಕೊಂತಾರೆ. ಅದು ಬಿಟ್ಟು ನೀವು ಸುಮ್ಮ ಸುಮ್ಮನೆ ಎಲ್ಲರ ಮೇಲೆ ದಬ್ಬಾಳಿಕೆ ನಡೆಸೋದು ಈ ಇದನ್ನು ನಾವು ಖಂಡಿಸ್ತೀವಿ, ನಮ್ಮ ಎನ್ ಡಿ ಎ ಮಿತ್ರಕೂಟದಿಂದ ಕಂಜ ಖಂಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇತ್ತೀಚೆಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಬೆಂಗಳೂರಿನಲ್ಲಿ ಏನು ಆರ್ ಸಿ ಬಿ ಅವರು ಹದಿನೆಂಟು ವರ್ಷದ ನಂತರ ಕಪ್ I P L ಕಪ್ಪನ್ನು ಗೆದ್ದಿದ್ದಾರೆ ಅಂತಕ್ಕಂಥ ಒಂದು ವಿಜಯೋತ್ಸವವನ್ನು ಏನು ಆಚರಣೆ ಮಾಡಿದರು, ಆ ಸಂದರ್ಭದಲ್ಲಿ ಆದಂತಹ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಸಾವನ್ನು ಅಪ್ಪಿರ್ತಕ್ಕಂಥದ್ದು ಏನು ಕರ್ನಾಟಕ ರಾಜ್ಯದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಸರ್ಕಾರ ಇದೆಯಾ ಇಲ್ವೋ ಅಂತಕ್ಕಂಥದ್ದನ್ನು ಇವತ್ತು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿದೆ. ಅವರ ಒಂದು ರಾಜಕೀಯ ತಪ್ಪುಗಳನ್ನು ಮುಚ್ಚು ಹಾಕಲಿಕ್ಕೆ ನಗರದ ಆಯುಕ್ತರು, ಪೊಲೀಸ್ ಆಯುಕ್ತರುಗಳನ್ನು ಮತ್ತು ಹಿರಿಯ ಅಧಿಕಾರಿಗಳನ್ನು ಅವರು ಸಸ್ಪೆಂಡ್ ಮಾಡಿದ್ದು, ಅವರು ಅವರ ಒಂದು ಜವಾಬ್ದಾರಿಯಿಂದ ನುಡಿಸಿಕೊಳ್ಳತಕ್ಕಂಥ ಒಂದು ಕ್ರಮವನ್ನು ಸರ್ಕಾರ ಮಾಡಿದೆ. ಇದಕ್ಕೆ ಈ ಒಂದು ಸಾವುಗಳಿಗೆ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳು ಆಗಿರ್ತಕ್ಕಂಥ ಪರಮೇಶ್ವರ್ ಅವರು ನೇರವಾಗಿ ಅವ್ರ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತಿನ ದಿವಸ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನೇರವಾಗಿ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು. ಆದರೆ ತಾವೆಲ್ಲರೂ ನೋಡಿರ್ಬೋದು, ಯಾವುದೇ ಒಂದು ಹೇಳಿಕೆಯನ್ನು ಕೂಡ ಅವರು ಕೊಟ್ಟು ವಿಷಾದವನ್ನು ವ್ಯಕ್ತಪಡಿಸದೇ ಇರ್ತಕ್ಕಂಥದ್ದು ನೋಡಿದ್ರೆ ಅವ್ರು ನಿಜವಾಗ್ಲೂ ಅವರು ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥದ್ದು, ಆ ಒಂದು ಅಮಾಯಕ ಜೀವಗಳು ಹೋಗಿರ್ತಕ್ಕಂಥದ್ರ ಬಗ್ಗೆ ಅವರು ಏನು ಅಭಿಪ್ರಾಯನ ಹೊಂದಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಅಷ್ಟ ಅಷ್ಟು ಕೂಡ ಒಂದು ರೀತಿಯ ಸಿಂಪತಿ ಇಲ್ವಾ ಆ ಒಂದು ಬಡ ಮಕ್ಕಳು ಏನು ಇವತ್ತು ಅಮಾಯಕರಾಗಿ ಅವರು ಜೀವ ಬಲಿದಾನವನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಅವರ ಒಂದು ಕುಟುಂಬಕ್ಕೆ ಖಂಡಿತವಾಗಿ ಸಾಂತ್ವನವನ್ನು ಕೊಡದೇ ಅವರು ಯಾವುದೇ ಒಂದು ಹೇಳಿಕೆಯನ್ನು ಕೊಡದೆ ಅವರು ಹಾಗೆ ಒಂದು ರೀತಿಯಲ್ಲಿ ನನಗೆ ಬೇಕಾಗಿಲ್ಲ, ಇದು ನನಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ಅದು ಖಂಡನೀಯವಾಗಿರ್ತಕ್ಕಂಥ ಒಂದು ವಿಷಯ. ಆದ್ದರಿಂದ ನಾವು ಪಕ್ಷದ ವತಿಯಿಂದ, ಬಿ ಜೆ ಪಿ ಪಕ್ಷದ ವತಿಯಿಂದ ನಾವು ಇವತ್ತು ಏನು ಆಗ್ರಹ ಪಡಿಸ್ತೀವಿ.
ನಮ್ಮ ಹೇಮಾವತಿ ಕೆನಲ್ ಹೋರಾಟದ ಹಕ್ಕನ್ನೇ ಕಿತ್ತುಕೊಳ್ಳಲು ಮುಂದಾದ ಕಾಂಗ್ರೆಸ್ ಸರ್ಕಾರ ಏನು ಮುಖ್ಯವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಿರ್ಬೋದು, ಸಿ ಎಂ ಅವ್ರು ಇರ್ಬೋದು, ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಇರ್ಬೋದು, ಮಠ ಮಾನ್ಯಗಳಿಗೆ ಹೋಗ್ತಾರೆ, ಸ್ವಾಮೀಜಿಗಳ ಆಶೀರ್ವಾದ ತಗೊಂತಾರೆ. ಅವ್ರ ಹತ್ರ ನಿರಂತರವಾಗಿ ಸಂಪರ್ಕ ಇದ್ದು ಸಹ ಅವ್ರನ್ನ ದೇವರ ರೂಪದಲ್ಲಿ ಪೂಜಿಸುತ್ತಿದ್ದೇವೆ ಅಂತ ಎಲ್ಲ ಕಡೆ ದೊಡ್ಡ ದೊಡ್ಡ ಭಾಷಣಗಳ ಮುಖಾಂತರ ಅವ್ರನ್ನ ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಆದರೆ ಇವರು ಜನಕ್ಕೆ ತೋರಿಸ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ. ಜನರ ಮೇಲೆ, ಈ ಸ್ವಾಮಿಗಳ ಮೇಲೆ, ರೈತರ ಮೇಲೆ, ಜನ ಜನಪ್ರತಿನಿಧಿಗಳ ಮೇಲೆ ಎಫ್ ಐ ಆರ್ ಮಾಡಿಸಿ ಎಲ್ಲೋ ಒಂದು ಕಡೆ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸನ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಈಗ. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಏನು ಕಾಲ್ತುಳಿತಕ್ಕೆ ಅಭಿಮಾನಿಗಳ ಬಲಿಯಾದರೆ, ಇನ್ನೊಂದು ಕಡೆ ಕೈ ತುಳಿತಕ್ಕೆ ಅಧಿಕಾರಿಗಳ ಬಲಿಯಾಗಿದೆ. ಏನು ನಾವು ಒಂದು ಕಡೆ ರೈತರ ಕಡೆ ನಿಲ್ತೀವೋ, ಇನ್ನೊಂದು ಕಡೆ ಪೊಲೀಸರ ಪರವಾಗಿ ನಿಲ್ತೀವಿ ಅಂತ ಆಲ್ರೆಡಿ ನಮ್ಮ ಎಲ್ಲ ಕಡೆ ಇಡೀ ಕಾರ್ ಕರ್ನಾಟಕದಾದ್ಯಂತ ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎರಡು ಎನ್ ಡಿ ಎ ಪಕ್ಷಗಳು ಸೇರಿ ಅವ್ರಿಗೆ ಬೆಂಬಲ ಕೊಟ್ಟಿದೆ. ಅವ್ರಿಗೆ ಗೆದ್ದಾಗ ಸಹಕಾರ ಮಾಡೋಕ್ಕೆ ಪೊಲೀಸರ ಸಹಕಾರ ಬೇಕು, ಇನ್ನೊಂದು ಏನೇ ಏನೇ ಫಂಕ್ಷನ್ ಮಾಡಿದಾಗ ಅವರ ಸಹಕಾರ ಬೇಕು, ಅವರ ಸ್ವಂತ ಏನೇ ಪ್ರೋಟೋಕಾಲ್ ಇದ್ದಾಗ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಪೊಲೀಸರ ಸಹಾಯ ಬೇಕು. ದುರ್ಘಟನೆಗಳು ಸಂಭವಿಸೋಕ್ಕೆ ಕಾರಣ ಸರ್ಕಾರದ ಒಂದು ನಿಲುವು ಕಾರಣ ಹೊರತು ಅಧಿಕಾರಿಗಳ ನಿಲುವಲ್ಲ. ಅವ್ರು ಏನು ಮಾಡಿ ಅಂತ ಹೇಳಿರ್ತಾರೋ ಆ ಕೆಲಸನ ಅವರು ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದಾರೆ. ಆ ಒಂದು ಕಾರಣವಾಗಿ ನಾವು ಇವತ್ತು ಕೊರಟಗೆರೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದೇವೆ. ಈ ಒಂದು ಸ್ಪಂದನಿಸಲಿಲ್ಲ ಅಂದರೆ ಸರ್ಕಾರ ಇನ್ನು ದೊಡ್ಡ ಮಟ್ಟದಲ್ಲಿ ಕೊರಟಗೆರೆಯಿಂದಾಗಲಿ ರಾ ಜಿಲ್ಲಾದ್ಯಂತ ದೊಡ್ಡ ಪ್ರತಿಭಟನೆಗಳು ನಡೀತವೆ.
ಹದಿನೆಂಟು ವರ್ಷದ ನಂತರ ಆರ್ ಸಿ ಬಿ ವಿಜಯೋತ್ಸವನ ಆಚರಿಸಿತ್ತು. ಇಡೀ ಕರ್ನಾಟಕ ಅಲ್ಲ, ಇಡೀ ವಿಶ್ವನೇ ಅದನ್ನು ಸಂಭ್ರಮ ಸಂಭ್ರಮಾಚರಣೆನ ಪಡ್ತಾ ಇತ್ತು. ಸಂಭ್ರಮಾಚರಣೆನ ನಮ್ಮ ರಾಜ್ಯ ಸರ್ಕಾರ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಅದನ್ನು ಸರ್ವನಾಶ ಮಾಡ್ತು. ಏನು ಇಪ್ಪತ್ನಾಲ್ಕು ಗಂಟೆನಲ್ಲೇ ಏನು ಗೆದ್ದಿರಾ ಅಂತ ಆರ್ ಸಿ ಬಿ ತಂಡನ ಬೆಂಗಳೂರಿಗೆ ತರಾತುರಿನಲ್ಲಿ ಕರೆಸಿಸಿ ವಿಧಾನಸೌಧದ ಮುಂದೆ, ಅದಾದ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ಥರದಲ್ಲಿ ಮುನ್ನ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡದಂಗೆ, ವ್ಯವಸ್ಥಿತವಾದ ಆಯೋಜನೆ ಮಾಡ್ದಂಗೆ ತರಾತುರಿನಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿ ಸೊ ಹನ್ನೊಂದು ಜನ ಜನರ ಸಾವಿಗೆ ಕಾರಣ ಆಗಿರುವಂಥ ಈ ರಾಜ್ಯ ಸರ್ಕಾರ ಇವರ ಇವರ ಒಂದು ವೈಫಲ್ಯತೆಯಿಂದ ಈ ಒಂದು ಸಾವು ನೋವುಗಳು ನಡೆದಿದ್ದಾವೆ. ಸೊ ಇವ್ರುಗಳಿಗೆ ಈ ಸಾವು ನೋವನ್ನ ಮಾಡಿ ಇರುವಂಥ ರಾಜ್ಯ ಸರ್ಕಾರ ಕೇವಲ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಅವ್ರ ಮೇಲೆ ಈ ಸಮಸ್ಯೆನ ಅವ್ರ ಮೇಲೆ ಏರ್ತಾ ಇದೆ. ಸೊ ಅದು ಆ ಥರ ಆದರೆ ಈ ಒಂದು ಘೋರ ಕೃತ್ಯದಿಂದ ಕೃತ್ಯಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಕೂಡ ನೇರ ಹೊಣೆ ಆಗ್ತಾರೆ. ಅವರು ಕೂಡ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನಮ್ಮ ಕೊರಟಗೆರೆ ಬಿ ಜೆ ಪಿಯಿಂದ ಆಗ್ರಹ ಆಗ್ರಹಿಸ್ತಾ ಇದ್ದೀವಿ.